ತುಂಬಾ ದಿನ ಇರುತ್ತೆ ಅಂತ ನಮ್ಗೆ ಯಾರಿಗೂ ಅನ್ಸೋದಿಲ್ಲ. ಚುನಾವಣೆಯ ನಂತರ ಸರ್ಕಾರದಲ್ಲಿ ಬದಲಾವಣೆಯಾಗುತ್ತದೆ. ಸಂಸದ BY Raghavendra ಭವಿಷ್ಯ ನುಡಿದಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಪಕ್ಷಕ್ಕೆ ದ್ರೋಹ ಮಾಡುವಂತಹ ಕೆಲಸವನ್ನ ಯಾರು ಮಾಡಬಾರದು. ಚುನಾವಣೆ ಮುಗಿದ ನಂತರ 100ಕ್ಕೆ 100ರಷ್ಟು ಬದಲಾವಣೆ ರಾಜ್ಯದಲ್ಲಿ ಆಗುತ್ತದೆ ಎಂದು ಅವರು ಹೇಳಿದ್ದಾರೆ.
ಕುಟುಂಬ ಸಮೇತ ನಾಪತ್ತೆ ಇದೆ. ಆ ಪ್ರಕರಣದ A2.
ನಮ್ಮ Police ಇಲಾಖೆ ಬಗ್ಗೆ ನಮಗೆಲ್ಲರೂ ಕೂಡ ವಿಶ್ವಾಸ ಇದೆ. ಈ ಕಣ್ಣೆರಚಿ ತಪ್ಪಿಸ್ಕೊಳ್ಳುವಂಥ ಕೆಲಸವನ್ನು ಏನು ಮಾಡಿದ್ದಾರೆ, ಮತ್ತೆ ಹಿಡಿದು ಒಳ ಹಾಕುವಂಥ ಒಂದು ಷಡ್ಯ ಎಲ್ಲದೂ ಕೂಡ ಆಗುತ್ತೆ. ಇದು ನೀ ಅತ್ತಂಗೆ ಮಾಡು, ನಾ ಚೂಟಂಗೆ ಮಾಡ್ತೀನಿ ಅಂತೇಳಿ ಏನಾದರೂ ಆ ರೀತಿ ಅಂತ ಮ್ಯಾಚ್ ಫಿಕ್ಸಿಂಗ್ ಆಗಿದೆಯಾ ಅಥವಾ ನಿಜವಾಗ್ಲೂ ಕೂಡ ಅವ್ನು ತಪ್ಪಿಸ್ಕೊಂಡು ಹೋಗಿದ್ದಾನೆ ಅನ್ನೋದು ತನಿಖೆ ಆಗಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೊತೀನಿ.
ಇದೇ ಸಂದರ್ಭದಲ್ಲಿ ಬಿಜೆಪಿಯಿಂದ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ವಿಧಾನಸೌಧ ಸ್ಟೇಷನ್ಗೆ. ಅಂದ್ರೆ ನಾಸಿರ್ ಹುಸೇನ್ ವಿರುದ್ಧನೂ ಕ್ರಮ ಆಗಬೇಕು, ಅವ್ರನ್ನ ಇದರಲ್ಲಿ ಅಪರಾಧಿ ಅಂತ ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು.
ಸಹಜ ಒಂದು ಈ ರೀತಿಯಂಥ ಸಂದರ್ಭದಲ್ಲಿ ಅಂಥ ಸ್ಥಾನಮಾನದಲ್ಲಿದ್ದಂಥವ್ರು ಕೂಡ ಇಂಥ ಕಾನೂನು ವಿರೋಧಿ ಚಟುವಟಿಕೆಗಳಿಗೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡಬೇಕು. ಅಂದರೆ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಆ ಒಂದು ವಿವರಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡಬೇಕು ಅಂತ ನಾನು ಕೂಡ ಒತ್ತಾಯನ ಮಾಡ್ತೇನೆ.
ಸರ್, DK Shivakumar ಅವರು ST Somashekar ಮತ್ತು ಹೆಬ್ಬಾರ್ ಥರ ಇನ್ನಷ್ಟು ಬಿಜೆಪಿ ಕಾಂಗ್ರೆಸ್ಸಿಗೆ ಬರ್ತಾರೆ ಬಿಜೆಪಿ ಅವರು ಅಂತ ಹೇಳಿ ಸರ್.
ಒಂದು ಹೆತ್ತಂಥ ತಾಯಿ ಬೇರೆ ಅಲ್ಲ, ಒಂದು ನಮಗೆ ರಾಜಕೀಯ ಜನ್ಮ ಕೊಟ್ಟಂಥ ನಮ್ಮ ಆಶೀರ್ವಾದ ಮಾಡಿದಂಥ ಪಕ್ಷಕ್ಕೆ ದ್ರೋಹ ಮಾಡುವಂಥ ಕೆಲಸವನ್ನು ನಾವು ಯಾರು ಕೂಡ ಮಾಡಬಾರದು. ನೋಡೋಣ, ಬರುವಂಥ ದಿನದಲ್ಲಿ ಚುನಾವಣೆ ನಂತರ ಸಾಕಷ್ಟು ಬದಲಾವಣೆ ನೋಡ್ತಾ ಇದ್ದೀವಿ. ಇವತ್ತು ಗೌರವಾನ್ವಿತ ಜಾರಕಿಹೊಳಿ ಅವರು, ನಮ್ಮ PWD minister ಹೇಳಿಕೆ ಕೊಟ್ಟಿದ್ದಾರೆ, ನಾವು ಉಪಮುಖ್ಯಮಂತ್ರಿ ಮಾಡುವಂಥ ಕಾರ್ಯ ಮತ್ತೆ ಚುನಾವಣೆ ನಂತರ ನನ್ನ ಒತ್ತಡ ಇದ್ದೇ ಇರುತ್ತೆ, ನಾನು ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿ ಅನೇಕ ಭಿನ್ನ ಧ್ವನಿಗಳು ಇದೆ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಸರ್ಕಾರ ತುಂಬ ದಿನ ಇರುತ್ತೆ ಅಂತ ನಮ್ಗೆ ಯಾರು ಕೂಡ ಅನ್ಸಲ್ಲ. ಯಾಕೆಂದರೆ ಇಡೀ ದೇಶದಲ್ಲಿ ಉಳಿದಿರುವಂಥ ಕಾಂಗ್ರೆಸ್ನ ಒಂದು ಸರ್ಕಾರ ಇರೋದು ಕರ್ನಾಟಕದಲ್ಲಿ ಮಾತ್ರ. ಒಂಥರ ಅಪ್ಪಿತಪ್ಪಿ ಜನ್ಮ ತಾಳದಂಥ ಒಂದು ಶಿಶು ಆದಂಥ ರೀತಿಯಲ್ಲಿದೆ. ಹಾಗಾಗಿ ಚುನಾವಣೆ ನಂತರ 100ಕ್ಕೆ 100 ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ 28ಕ್ಕೆ 28 ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರು ಗೆದ್ದಾದ ಮೇಲೆ ಆ ಒಂದು ಬದಲಾವಣೆ ಕರ್ನಾಟಕದಲ್ಲಿ ಚುನಾವಣೆ ಮಾರನೇ ದಿನದಿಂದಲೇ ಮೇ ಅಂತ್ಯಕ್ಕೇನು ರಿಸಲ್ಟ್ ಬರುತ್ತೆ. ರಿಸಲ್ಟ್ ನಂತರ ಆ ಒಂದು ಪ್ರಕ್ರಿಯೆ ಇಲ್ಲೂ ಕೂಡ ಶುರುವಾಗುತ್ತೆ. ಆ ಪಕ್ಷದ ಶಾಸಕರೇ ಬೇಸತ್ತು ಇವತ್ತು BJP ಕಡೆ ಬರುವಂಥ ಎಲ್ಲ ವಾತಾವರಣ ಕೂಡ ಇದೆ.
ಸರ್, ಮಂಡ್ಯದ MP ticket ಆಕಾಂಕ್ಷಿ ಅಂತ ಡಾಕ್ಟರ್ ರವೀಂದ್ರ ಕಾಂಗ್ರೆಸ್ನ ಟಿಕೆಟ್ ಸಿಗಬೇಕು ಅಂದ್ರೆ 100 ಕೋಟಿ ರೂಪಾಯಿ ಅಷ್ಟು ಕೊಡುವಂಥ ಪರಿಸ್ಥಿತಿ ಇದೆ ಅಂತ ಹೇಳಿ ರಾಜೀನಾಮೆ ಕೊಟ್ಟು ಆರೋಪ ಮಾಡ್ತಿರುವಂಥದ್ದು.
100 ಕೋಟಿ 100 ಕೋಟಿ ಬೇಕು ಅಂತ ಹೇಳಿ.
ಪಾಪ ರವೀಂದ್ರ ಅವರು ಲೇಟಾಗಿ ಆರೋಪ ಮಾಡ್ತಾ ಇದ್ದಾರೆ. ಇದು ಈ ಸತ್ಯ ಎಲ್ಲರೂ ಕೂಡ ಗೊತ್ತಿರುವಂಥ ವಿಚಾರನೇ. ಕಾಂಗ್ರೆಸ್ಸಲ್ಲಿ ಯಾವುದೇ ಸ್ಥಾನಮಾನ ಸಿಗಬೇಕು ಅಂದ್ರೂ ಕೂಡ ಯಾವುದೇ ವಿತೌಟ್ ಪೇಮೆಂಟ್ ಯಾವುದೂ ಕೂಡ ಆಗಲ್ಲ ಅನ್ನೋದು ಜನಜಾಗೃತ ಆಗಿರುವಂಥ ಒಂದು ವಿಚಾರ ಸರ್.
ಸರ್, ಶಿವಕುಮಾರ್ ವಿರುದ್ಧ ಇಡಿ ಪ್ರಕರಣ ಕೈ ಬಿಟ್ಟಿರುವಂಥದ್ದು ಅಂದ್ರೆ ಅವ್ರು ನಮಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ತಾರೆ. ಇಡೀ ಉದ್ದೇಶಪೂರ್ವಕವಾಗಿ ಕ್ರಮ ಕೈಗೊಂಡಿದ್ದಾರೆ.
ನಾವೆಲ್ಲರೂ ಕೂಡ ನಂಬಿರೋದು ನ್ಯಾಯಾಲಯ, ನಮ್ಮ ದೇಶದ ತನಿಖಾ ಸಂಸ್ಥೆಗಳು. ಸೊ ಅದರಲ್ಲಿ ಯಾರಿಗೆ ಒಳ್ಳೇದಾದರೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೇಳಿ.